ಚಿತ್ರದುರ್ಗದ ಮುರುಘಾ ಮಠದ ದರ್ಬಾರ್ ಹಾಲ್ನಲ್ಲಿದ್ದ ಮುರುಘಾ ಶರಣರ ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಇಪ್ಪತ್ತೆರಡು ಕೆಜಿ ತೂಕದ ಬೆಳ್ಳಿ ಪುತ್ಥಳಿ ಕಳುವಾಗಿರುವ ಘಟನೆ ಬೆಳಕಿಗೆ ಬಂದಿದೆ. ಕಳ್ಳತನ ಮಾಡಿರುವ ದುಷ್ಕರ್ ದುಷ್ಕರ್ಮಿಗಳು ಸಿಸಿಟಿವಿಯನ್ನು ಆಫ್ ಮಾಡಿದ್ದಾರೆ. ಬೆಳ್ಳಿ ಪುತ್ಥಳಿಯನ್ನು ಮುರುಘಾ ಶರಣರಿಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮುರುಘಾ ಶರಣರು ಪಟ್ಟಕ್ಕೆ ಬಂದು ಮೂವತ್ತು ವರ್ಷಗಳ ನಂತರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಕ್ತರು ಕಾಣಿಕೆಯ ರೂಪದಲ್ಲಿ ನೀಡಿದ್ದರು. ಘಟನೆಯ ಸಂಬಂಧ ಮಾತನಾಡಿದ ಬಸವಪ್ರಭು ಶ್ರೀಗಳು, ಕಳೆದ ಇಪ್ಪತ್ತಾರರಂದು ಸಿಸಿಟಿವಿಯನ್ನು ಆಫ್ ಮಾಡಿದ್ದಾರೆ. ಯಾರು ಕಳವು ಮಾಡಿದ್ದಾರೆಂದು ತಿಳಿಯುತ್ತಿಲ್ಲ. ಮಠದ ಆಡಳಿತಾಧಿಕಾರಿಗಳ ಗಮನಕ್ಕೂ ಕೂಡ ಈ ವಿಷಯವನ್ನು ತರಲಾಗಿದೆ. ಆಡಳಿತ ಮಂಡಳಿ ಸದಸ್ಯರಾದ ಬಸವಕುಮಾರ ಶ್ರೀಗಳಿಗೂ ಕೂಡ ತಿಳಿಸಿದ್ದು, ಅವರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡುತ್ತಿದ್ದಾರೆ.
ನಮಗೆ ಮುರುಘಾ ಮಠದಲ್ಲಿರುವಂತಹ ನಮ್ಮ ಗುರುಗಳಾದ ಮುರುಘಾ ಶರಣರ ಬೆಳ್ಳಿ ಪ್ರತಿಮೆ ಕಳ್ಳತನ ಆಗಿದೆ ಅಂತ ಆ, ಮಠಾಧಿಪತಿಗಳು ತಿಳಿಸಿದ್ರು.
ತನಿಖೆಯಿಂದ ಯಾರು ಕದ್ದಿದ್ದಾರೆಂದು ತಿಳಿಯಬೇಕಿದೆ ಎಂದು ಹೇಳಿದರು.
ಹೋಗಿ ನೋಡಿದ್ವಿ, ಅಲ್ಲಿ ಪ್ರತಿಮೆ ಕಳ್ಳತನ ಆಗಿದೆ. ಆ ವಿಷಯನ ತಕ್ಷಣ ನಾವು ಮಠದ ಅಧ್ಯಕ್ಷರಾಗಿರುವಂಥ ಕಳಸ ಸರ್ ಅವರಿಗೆ ತಿಳಿಸಿದ್ವಿ ಮತ್ತು ಆಡಳಿತ ಮ- ಮಂಡಳಿಯ ಸದಸ್ಯರಾದ ಬಸವಕುಮಾರ ಸ್ವಾಮೀಜಿಯವರಿಗೂ ತಿಳಿಸಿದ್ವಿ. ಅವರು ನಾವು ಎಲ್ಲ ಸೇರಿ ಮಠದಲ್ಲಿರುವಂಥ ಕಾರ್ಯಕರ್ತರು, ಹುಡುಗರು ಸಂಬಂಧಪಟ್ಟ ಒಂದು ಆ ಥರ ಆಂತರಿಕವಾದಂಥ ಒಂದು ವಿಚಾರಣೆಯನ್ನು ಮಾಡಿದ್ವಿ. ಆದರೆ ಎಲ್ಲಿಯೂ ಸಹ ನಮಗೆ ಇದು ಪತ್ತೆ ಆಗಿಲ್ಲ. ಯಾರು ತಗೊಂಡಿದ್ದಾರೆ ಅನ್ನೋದನ್ನು ಈಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಇದ್ವಿ. ಅದ್ರ ಮುಖಾಂತರನೇ ತನಿಖೆ ನಡೆದು ಇದು ಬಹಿರಂಗ ಆಗಬೇಕು ಅಂತ ನಾನು ಹೇಳ್ತೇನೆ.
ಸಿ ಸಿ ಟಿವಿ ಇರಲಿಲ್ಲ sir.
C C T V off ಮಾಡಿದ್ದಾರೆ ಅವರು. ಇಪ್ಪತ್ತಾರನೇ ತಾರೀಕು ಆಫ್ ಆಗಿದೆ. ಅದು ಎಲ್ಲೋ ಒಂದು ಕಡೆ ಅನುಮಾನ ಬಂದಿದೆ ನಮಗೆ. ಯಾರು ಮಾಡಿದ್ದಾರೆ ಅಂತ ಗೊತ್ತಾಗಿಲ್ಲ ಅದು.
ಇಲ್ಲ, ಬೀಗನೂ ಕೂಡ.